ಈ ಥರ ಒಂದು ಘಟನೆ ಯಾರ ಜೀವನದಲ್ಲೂ ನಡೀಬಾರ್ದು. ಅಚಾನಕ್ಕಾಗಿ ನಡೆದೋಗ್ಬಿಟ್ಟಿದೆ. ನನಗೂ ತುಂಬ ಬೇಸರ ಇದೆ, ಬೇಜಾರಾಗುತ್ತೆ. ಬಟ್ ಈ ರೀತಿ ಒಂದು ಬೆಳವಣಿಗೆ ಏನಕ್ಕಾಯಿತು ಅನ್ನೋದೇ ಇನ್ನೂ ನನಗೆ ಅರ್ಥ ಆಗ್ತಾಯಿಲ್ಲ. ಬಟ್ ಸಿನಿಮಾ ಶೂಟಿಂಗ್ ಮಾಡೋದೇ ಬೇರೆ, ಈ ಥರ ಒಂದು ಅಹಿತರ ಘಟನೆ ನಮ್ಮ ಕಣ್ಣು ಮುಂದೆ ನಡೆದಾಗ ನೋಡೋ ರೀತಿಯೇ ಬೇರೆ.
ಸರ್, ಮೊಟ್ಟ ಮೊದಲನೇದಾಗಿ ಸ್ಯಾಂಡಲ್ವುಡ್ನಲ್ಲಿ ಆತಂಕಕಾರಿಯಾದಂತಹ ಘಟನೆ ಅಂತಾನೆ ಹೇಳ್ಬೋದು. ಸೊ ಇದನ್ನ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಸರ್? ಈ ರೀತಿ ನಡೆದಿರೋದು ಇದೇ ಫಸ್ಟ್ ಟೈಮು. ಸೊ ಎಲ್ಲರೂ ಕೂಡ ಆತಂಕದಲ್ಲಿದ್ದಾರೆ, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಈ ಥರ ಒಂದು ಘಟನೆ ಯಾರ ಜೀವನದಲ್ಲೂ ನಡೀಬಾರ್ದು. ಅಚಾನಕ್ಕಾಗಿ ನಡೆದೋಗ್ಬಿಟ್ಟಿದೆ. ಬೈ ಮಿಸ್ಟೇಕು ಏನೋ ಗೊತ್ತಿಲ್ಲ. ನನಗೂ ತುಂಬ ಬೇಸರ ಇದೆ, ಬೇಜಾರಾಗುತ್ತೆ. ಯಾರದೇ ಆದರೂ ಒಂದು ಜೀವ ಜೀವನೇ ಅದು. ಈ ಥರ ಒಂದು ಘಟನೆ ಆಗಬಾರ್ದಾಯಿತು, ಆಗ್ಬಿಟ್ಟಿದೆ. ಮನ್ಸಿಗೆ ತುಂಬ ನೋವಾಗ್ತಾಯಿದೆ.
ಸರ್, ಇನ್ನು ನೀವು ಹೇಳೋದಾದ್ರೆ ದರ್ಶನ್ ಅವರನ್ನ ಬಹಳ ಆಪ್ತವಾಗಿ ನೋಡಿದ್ದೀರಿ. ಸೊ ಅವರು ಅನುಭವಿಸಿದಂತಹ ಅವಮಾನಗಳಾಗಿರ್ಬೋದು, ಅವ್ರು ಸಾಕಷ್ಟು ಕಡೆ ಹೇಳ್ಕೊಂಡಿದ್ದಾರೆ. ಸೊ ಏನು ಛಲ ಇತ್ತು? ಸೊ ಅವರ ಈ ಒಂದು ಡ್ರಾಸ್ಟಿಕ್ ಚೇಂಜ್ಗೆ ಏನು ಕಾರಣ ಆಗಿರ್ಬೋದು ಸರ್?
ಈ ಚೇಂಜಸ್ಗೆ ಏನು ಕಾರಣ ಅಂತ ಗೊತ್ತಿಲ್ಲ. ನಾನು ದರ್ಶನ್ ಸರ್ನ ಫ್ರಮ್ the ಬಿಗಿನಿಂಗಿಂದ ನೋಡಿದ್ದೀನಿ.
ಫಸ್ಟ್ ಭೇಟಿಯಾಗಿದ್ದು ಯಾವಾಗ?
ಫಸ್ಟ್ ಭೇಟಿಯಾಗಿ ದರ್ಶನ್ ಸರ್ ನಾನು ಮೆಜೆಸ್ಟಿಕ್ ಸಿನಿಮಾಲ್ಲಿ, ಮೆಜೆಸ್ಟಿಕ್ ಸಿನಿಮಾಲಿ ಅವರು ಹೀರೋ, ನಾನು ಅಸೋಸಿಯೇಟ್ ಡೈರೆಕ್ಟ್ರು.
ಹಾಂ ಹಾಂ ಓಕೆ.
ಅಲ್ಲಿಂದ ಅವ್ರ ಜೊತೆ ನಾನು 6-7 ಸಿನಿಮಾ ಅಸೋಸಿಯೇಟಾಗಿ ವರ್ಕ್ ಮಾಡಿದೆ. ನನ್ನ ವರ್ಕ್ನ ನೋಡಿ ಅವರೇ ಪುಷಪ್ ಮಾಡಿ ನನಗೆ ಗಜ ಸಿನಿಮಾ ಕೊಡಿಸಿದ್ರು. ಅದಕ್ಕೆ ಕಾರಣಕರ್ತರು ಪ್ರೊಡ್ಯೂಸರ್ ಆದಂಥ ಸುರೇಶ್ ಗೌಡರು ಮತ್ತು ಶ್ರೀನಿವಾಸ ಮೂರ್ತಿ ಸರ್. ಸೊ ಈ ಮೂರು ಜನದಿಂದ ನನಗೆ ಗಜ ಸಿನಿಮಾ ಸಿಕ್ತು. ನನಗೆ ಇಂಡಸ್ಟ್ರಿ ಒಂದು ನೆಲೆ ಸಿಕ್ತು. ದರ್ಶನ್ ಸರಿಂದ ನನಗೆ ತುಂಬ ಒಳ್ಳೆಯದೇ ಆಗಿದೆ. ಬಟ್ ಈ ರೀತಿ ಒಂದು ಬೆಳವಣಿಗೆ ಏನಕ್ಕಾಯಿತು ಅನ್ನೋದೇ ಇನ್ನೂ ನನಗೆ ಅರ್ಥ ಆಗ್ತಾಯಿಲ್ಲ.
ಸೊ ಅಂದರೆ ಆ ಟೈಮಲ್ಲಿ ಸರ್ ಸೆಟ್ಟಲ್ಲಿ ಹೇಗಿರ್ತಿದ್ರು ದರ್ಶನ್ ಅವರು? ಗಜ ಸಿನಿಮಾ ಆಗಿರ್ಬೋದು, ಬೃಂದಾವನ ಆಗಿರ್ಬೋದು, ಸೊ ಮತ್ತೊಂದು ಸಿನಿಮಾ ಕೂಡ ನೀವು ಮಾಡಬೇಕು ಅಂದರೆ ಬುಲೆಟ್ ಪ್ರಕಾಶ್ ಅವ್ರು ಮಾತನಾಡ್ಕೊಂಡಿದ್ರು. ಸೊ ಆ ಸಿನಿಮಾ ಆಗಲಿಲ್ಲ ಆ ಸಿನಿಮಾ. ಸೊ ಸರ್, ಈ ಟೈಮಲ್ಲಿ ಸರ್ ಸೆಟ್ಟಲ್ಲಿ ಹೇಗೆ ಬಿಹೇವ್ ಮಾಡ್ತಿದ್ರು, ಸೊ ಹೇಗಿರ್ತಿದ್ರು ಅಂತ ಅವರ ಸುತ್ತಮುತ್ತ ಎಲ್ಲ ಜನರ ಜೊತೆ?
ಸೆಟ್ಟಲ್ಲಿ ತುಂಬ ಚೆನ್ನಾಗಿರೋರು. ನನಗೆ ಸಾಕಾದಷ್ಟು ಬೇಕಾದಷ್ಟು ನನ್ನ ಗಜ ಸಿನಿಮಾ ಆಗಲಿ, ಬೃಂದಾವನ ಸಿನಿಮಾದಲ್ಲಾಗಲಿ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಶೂಟಿಂಗ್ ಸ್ಪಾಟಲ್ಲಿ ಆಗು ಹೋಗುಗಳನ್ನೆಲ್ಲ ನೋಡ್ಕೊಂಡಿದ್ದಾರೆ. ಸೆಟ್ಟಲ್ಲಿ ಅವ್ರು ಎಲ್ಲ ಜೊತೆ ಲವಲವಿಕೆಯಾಗಿ ಇರೋರು. ಅವ್ರ ಊಟ ಏನು ಊಟ ಮಾಡ್ತಿರೋ ಅದೇ ಊಟನ ಎಲ್ರಿಗೂ ಅವರು ಕೊಡೋಕ್ಕೆ ಹೇಳ್ತಾಯಿದ್ರು. ತುಂಬ ಜಾಲಿಯಾಗಿರೋರು. ಒಂದು ಫ್ಯಾಮಿಲಿ ಅಟ್ಮಾಸ್ಫಿಯರಿಂದ ಕೂಡ್ಕೊಂಡಿರೋಂಥ ಒಂದು ತಂಡವಾಗಿ ನಮ್ಮ ಸಿನಿಮಾಗಳಲ್ಲಿ ಕೆಲಸ ಮಾಡ್ತಾಯಿದ್ರು. ನಮ್ಮಲ್ಲಿ ಯಾವುದೇ ರೀತಿ 2 ಸಿನಿಮಾ ಆಗಿರ್ಬೋದು, ನಾನು 6 ಸಿನಿಮಾ ಅಸೋಸಿಯೇಟ್ ಮಾಡಿರ್ಬೋದು, ಯಾವುದೇ ಒಂದು ಅಹಿತರ ಘಟನೆ ಇವತ್ತರೆಗೂ ನಡೆದಿಲ್ಲ. ಬಟ್ ಇದು ಏನಕ್ಕೆ ಈ ರೀತಿ ಆಯಿತು ಅನ್ನೋದೇ ಇನ್ನೂ ಅರ್ಥ ಆಗ್ತಿಲ್ಲ ಮೇಡಮ್.
ಸೊ ಓಕೆ ಸರ್, ಈಗ ಸಿನಿಮಾದಲ್ಲಿ ನೀವು ನೋಡ್ತಾ ಹೋಗೋದಾದರೆ ದರ್ಶನ್ ಅವರು ಒಂದು, ನೀವು ಸಾಕಷ್ಟು ಕ್ರೈಮ್ ಸಿನಿಮಾಗಳನ್ನು ಕೂಡ ಡೈರೆಕ್ಟ್ ಮಾಡಿದ್ದೀರಿ. ಸೊ ನಿಜ ಜೀವನದಲ್ಲೇ ಎಲ್ಲೋ ಈ ರೀತಿ ಆಗೋಯ್ತಲ್ಲ, ಸೊ ಏನು ಇನ್ಫ್ಲುಯೆನ್ಸ್ ಆಯಿತು ಅಂತ ಹೇಳಿ?
ಅದೇ ಅರ್ಥ ಆಗ್ತಿಲ್ಲ. ನಾವು ಕ್ರೈಮ್ ಸಿನಿಮಾ ಎಲ್ಲ ಶೂಟ್ ಮಾಡಿದ್ದೀವಿ, ಇಲ್ಲ ಅಂತಲ್ಲ, ಅಸೋಸಿಯೇಟಾಗೂ ಮಾಡಿದ್ದೀನಿ, ಡೈರೆಕ್ಟ್ರಾಗೂ ಮಾಡಿದ್ದೀನಿ. ಬಟ್ ಸಿನಿಮಾ ಶೂಟಿಂಗ್ ಮಾಡೋದೇ ಬೇರೆ, ಈ ಥರ ಒಂದು ಅಹಿತರ ಘಟನೆ ನಮ್ಮ ಕಣ್ಣು ಮುಂದೆ ನಡೆದಾಗ ನೋಡೋ ರೀತಿಯೇ ಬೇರೆ. ಇದು ದರ್ಶನ್ ಸರ್ ಬಗ್ಗೆ ಅಂತಲ್ಲ, ಎಷ್ಟೋ ಘಟನೆಗಳು ಈ ಥರ ನಡೆದಿದೆ ನಮ್ಮ ಕರ್ನಾಟಕದಲ್ಲಿ. ಎಲ್ಲ ನೋಡ್ತಾನೆ ಇರ್ತೀವಿ ನಾವು. ಒಂದು ತುಂಬ ಬೇಸರದ ಸಂಗತಿನೇ ಅಂತ ಹೇಳ್ಬೋದು ಅಷ್ಟೇ.
ಆಮೇಲೆ ಸರ್ ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಸುಲ್ತಾನ ಸಿನಿಮಾವನ್ನ ನೀವು ಒಟ್ಟಿಗೆ ಮಾಡಬೇಕು ಅನ್ನುವಂಥ ಮಾತುಕತೆಗಳು ಕೂಡ ಇತ್ತು. ಇದ್ರ ಬಗ್ಗೆ ಬುಲೆಟ್ ಪ್ರಕಾಶ್ ಅವರು ಕೂಡ ಮಾತನಾಡಿರ್ತಾರೆ. ಸರ್, ಯಾಕೆ ಸರ್ ಆ ಸಿನಿಮಾ ಒಟ್ಟಿಗೆ ಮಾಡೋಕ್ಕಾಗ್ಲಿಲ್ಲ ಅಂತ ನಂತರದಲ್ಲಿ?
ನನಗೆ ಬುಲೆಟ್ ಪ್ರಕಾಶ್ ಅವ್ರು ಕರೆದು ಈ ಥರ ದರ್ಶನ್ ಸರ್ ಡೇಟ್ ಕೊಟ್ಟಿದ್ದಾರೆ, ಸುಲ್ತಾನ್ ಅಂತ ಟೈಟ್ಲು, ನೀನು ಹೋಗಿ ಒಂದು ಸತಿ ದರ್ಶನ್ ಸರ್ನ ಭೇಟಿಯಾಗಿ ಮಾತಾಡ್ಕೊಂಬ ಅಂದರು. ನಾನು ಜಗ್ಗುದಾದ ಸ್ಪಾಟ್ಗೆ ಹೋಗಿ ದರ್ಶನ್ ಸರ್ನ ಭೇಟಿಯಾಗಿ ಮಾತಾಡ್ಕೊಂಬಂದೆ. ಆಯಿತು ಗುರುಗಳೇ, ಮಾತಾಡೋಣ, ಎಲ್ಲ ತಿಳಿಸ್ತೀನಿ ನಾನು ಸದ್ಯದಲ್ಲಿ ಅಂದರು. ಆದಮೇಲಿಂದ ನಾನು ಬೇರೆ ಸಿನಿಮಾ ವರ್ಕ್ ಮಾಡ್ತಾಯಿದ್ದೆ. ಆಮೇಲೆ ಏನಾಯಿತು ಅಂತಲೇ ಗೊತ್ತಿಲ್ಲ, ಆ ಸಿನಿಮಾ ಅಲ್ಲಿಗೆ ಸ್ಟಾಪ್ ಆಗಿಬಿಡ್ತು. ಸೊ ದರ್ಶನ್ ಅವ್ರು ಹೀರೋ ಆ್ಯಕ್ಟ್ ಮಾಡಲಿಲ್ಲ, ನಾನು ಡೈರೆಕ್ಷನ್ ಮಾಡಲಿಲ್ಲ ಆ ಸಿನಿಮಾನ.
ಅಂದ್ರೆ ಸರ್, ದರ್ಶನ್ ಮತ್ತೆ ಬುಲೆಟ್ ಪ್ರಕಾಶ್ ಅವ್ರ ಮಧ್ಯೆ ಏನಾದರೂ ವೈಮನಸ್ಗಳಿತ್ತ ಹೇಗೆ ಅಂತ?
ಗೊತ್ತಿಲ್ಲ ಅದು, ಯಾಕಂದರೆ ನಾನಿಲ್ಲ ಆ ಜಾಗದಲ್ಲಿ, ನಾನು ಇರಲಿಲ್ಲ. ಅದ್ರ ಬಗ್ಗೆ ಏನೂ ಗೊತ್ತೂ ಇಲ್ಲ ನನಗೆ, ಏನೂ ಗೊತ್ತಿಲ್ಲ.
ಓಕೆ, ಇನ್ನು ಹಳೆಯ ಕಲಾವಿದರಾಗಿರ್ಬೋದು, ಸಾಕಷ್ಟು ಮಂದಿಗೆ ನಾವು ಕೂಡ ಕರೆಯನ್ನ ಮಾಡಿದ್ವಿ, ಮಾತನಾಡೋದಕ್ಕೆ ಪ್ರಯತ್ನವನ್ನ ಪಟ್ವಿ. ಯಾರು ಕೂಡ ಅಂದ್ರೆ ಒಂದು ಪ್ರತಿಕ್ರಿಯೆಯನ್ನ ಕೊಡೋದು ಬೇಡ, ಈ ಪ್ರಕರಣದಿಂದ ಸ್ವಲ್ಪ ದೂರನೇ ಹಿಂಜರಿತಾರೆ, ದೂರ ಉಳಿದು ಬಿಡ್ತಾರೆ. ಯಾಕೆ ಈ ಮೌನ ಅಂತ ಹೇಳಿ ಅನ್ಸುತ್ತೆ ಸರ್ ನಿಮ್ಗೆ?
ಅದಕ್ಕೆ ಕಾರಣ ನಾನು ಹೇಳೋಕ್ಕೆ ಆಗಲ್ಲ, ಯಾಕಂದರೆ ಅದು ಅವ್ರವ್ರ ಇಷ್ಟ, ಅವ್ರವ್ರ ಮನೋಭಾವನೆ. ಈಗ ನಾನು ದರ್ಶನ್ ಸರ್ನ ಫ್ರಮ್ the ಬಿಗಿನಿಂಗಿಂದ ನೋಡಿದ್ದೀನಿ. ಇಲ್ಲಿಗೆ ಒಂದು 24-25 ವರ್ಷ ಆಯಿತು ಅವ್ರನ್ನ ನೋಡಿ ನಾನು. ಆವತ್ತಿನ ದರ್ಶನ್ ಸರ್ ನಮ್ಮ ಹತ್ರ ಹೇಗಿದ್ದಾರೋ ಇವತ್ತು ನಮ್ಮ ಹತ್ರ ಅದೇ ರೀತಿ ಇದ್ದಾರೆ. ನಮ್ಮ ಹತ್ರ ಏನು ಚೇಂಜಸ್ ಇಲ್ಲ. ಅವ್ರದ್ದು ಬೆಳವಣಿಗೆ ಆಗಲಿ, ಅವ್ರ ಬಿಹೇವಿಯರ್ ಆಗಲಿ, ಮೊದಲು ಹೆಂಗಿತ್ತೋ ಇವತ್ತು ಹಾಗೇ ಇದೆ. ಬೇರೆ ಬೇರೆ ಕಲಾವಿದರು, ಬೇರೆ ಬೇರೆ ತಾಂತ್ರಿಕ ವರ್ಗದವರು, ನಿರ್ಮಾಪಕರು ಯಾಕೆ ಮಾತಾಡ್ತಿಲ್ಲ ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ ಮೇಡಮ್.